ಅಹಂ ಕಾಶೀಂ ಗಮಿಷ್ಯಾಮಿ ತತ್ರೈವ ನಿವಸಾಮ್ಯಹಂ ಇತಿ ಬ್ರುವಾಣಃ ಸತತಂ ಕಾಶೀವಾಸ ಫಲಂ ಲಭೇತ್. ಈ ಶ್ಲೋಕ ಯಾಕೆ ಹೇಳಿದೆ ಗೊತ್ತಾ? ಈ ಶ್ಲೋಕದ ಅರ್ಥ ಏನು ಗೊತ್ತಾ? ನಾನು ಕಾಶಿಗೆ ಹೋಗ್ತೀನಿ, ಕಾಶಿಯಲ್ಲೇ ವಾಸ ಮಾಡ್ತೀನಿ. ಯಾರು ಹೀಗೆ ನಿತ್ಯವೂ ಬೆಳಿಗ್ಗೆ ಎದ್ದು ಪ್ರತಿಜ್ಞೆಯನ್ನು ಮಾಡ್ತಾರೋ ಅವರಿಗೆ ಕಾಶಿಯಲ್ಲಿ ಇದ್ದ ಫಲ ಬರುತ್ತೆ ಅಂತ ಇದನ್ನು ನಿತ್ಯವೂ ಪ್ರಾತಃಸ್ತೋತ್ರದಲ್ಲಿ ಹೇಳುವಂಥ ಒಂದು ಶ್ಲೋಕ. ಇದನ್ನು ಹೇಳಿ ಹೇಳಿ ದೇವರು ಇಂಥ ಒಂದು ಸೌಭಾಗ್ಯವನ್ನು ಕೊಟ್ಟ. ನಮ್ಮ ಕಲ್ಪನೆಯೂ ಇಲ್ಲ ಅಂತಹ ಕಲ್ಪನಾತೀತವಾದ ವಿಚಾರ ಇವತ್ತು ನಿಮ್ಮ ಮುಂದೆ ಇದೆ. ಇವತ್ತಿನಿಂದ ಎಲ್ಲವೂ ಕೂಡ ಚೇಂಜು, ಎಲ್ಲವೂ ವ್ಯತ್ಯಾಸ ಆಗುತ್ತೆ. ಪ್ರಮೋಷನ್ ಇದು. ಒಂದು ವರ್ಷ ಅಥವಾ ಎರಡು ವರ್ಷದಿಂದ ರಾಯರ ನಾಮಲೇಖನದ ಬಗ್ಗೆ ಈ ವಿಡಿಯೋದಲ್ಲಿ ಹೇಳ್ತಾನೇ ಇದ್ದೀವಿ, ಈ ಚಾನಲ್ನಲ್ಲಿ ಹೇಳ್ತಾನೇ ಇದ್ದೀವಿ. ಒಬ್ಬೊಬ್ಬರ ಒಂದೊಂದು ಬಗೆಯ ಅನುಭವಗಳು, ರಾಯರ ನಾಮಲೇಖನ ಮಾಡಿ ಅಂತ. ಅದು ಲೌಕಿಕವಾಗಿ ಅಡ್ವರ್ಟೈಸ್ಮೆಂಟು, ಅದು ಆಧ್ಯಾತ್ಮಿಕವಾಗಿ ದೊಡ್ಡ ಸಾಧನೆಯ ವಿಚಾರ ಅದು. ಅದಕ್ಕೋಸ್ಕರವೇ ಈ ಚಾನಲ್ಲು PARIMALA GRANTHA channel ಆದರೂ ಕೂಡ ಹೆಚ್ಚು ಸಾಧನೆ ನಡೆಯಬೇಕು ಜನಗಳಿಂದ, ಭಕ್ತರಿಂದ. ಅದಕ್ಕೆ ಶ್ರೀರಾಘವೇಂದ್ರ ನಾಮಲೇಖನ ಮಾಡಬೇಕು ಅಂತಲೇ ಶತಪ್ರಯತ್ನ ನಮ್ಮದು. ಅದಕ್ಕೋಸ್ಕರವೇ ಅನೇಕ ದಿವಸಗಳಿಂದ ಮಹಾಪ್ರಯತ್ನವನ್ನು ಮಾಡಿ ಆ ಬರೆದಿರುವ ಪುಸ್ತಕಗಳನ್ನು ಏನು ಮಾಡಬೇಕು ಅಂತ ಬೆಂಗಳೂರು ನಗರದಲ್ಲಿ ಒಂದು ಜಾಗವನ್ನು ಕಳೆದ ವರ್ಷ ತೆಗೆದುಕೊಂಡಿದ್ದು ಆಯಿತು, ಗುದ್ದಲಿ ಪೂಜೆ ಮಾಡಿದ್ದು ಆಯಿತು. ಆದರೆ ಮುಂದುವರಲಿಲ್ಲ ಕೆಲಸ. ಅದು ಸುಮ್ಮನೆ ಗುದ್ದಲಿ ಪೂಜೆ ಮಾಡಿದ್ದು ಅದು ನೆಪ ಆಯಿತು, ಕೆಲಸ ಮುಂದುವರಲಿಲ್ಲ. ರಾಘವೇಂದ್ರ ಮಂತ್ರ ಮಂದಿರಕ್ಕೋಸ್ಕರ ಸುಮಾರು ಐವತ್ತು ಲಕ್ಷ ರೂಗಳ ವೆಚ್ಚದಲ್ಲಿ ಜಾಗ ಖರೀದಿ ಮಾಡಿದ್ದು ಬಂತು ಅಷ್ಟೇ, ಏನೂ ಡೆವಲಪ್ಮೆಂಟ್ ಆಗಲಿಲ್ಲ. ಆದರೆ ಯಾಕೆ ಅಂದರೆ ಹರಿ ಇಚ್ಛೆ ಬೇರೆಯೇ ಇತ್ತು. ಅದಕ್ಕೆ ಇವತ್ತಿಂದ ಎಲ್ಲವೂ ವ್ಯತ್ಯಾಸ. ಈಗ ಯಾವ ಬೆಂಗಳೂರು ನಗರದಲ್ಲಿ ನಾವು ರಾಯರ ನಾಮಲೇಖನ ಪ್ರತಿಷ್ಠೆ ಮಾಡಬೇಕು ಅಂತ ಅಂದುಕೊಂಡಿದ್ವೋ ಅದು ಗುರುರಾಯರ ಇಚ್ಛೆ ಹಾಗೆ ಇರಲಿಲ್ಲ, ಕಾಶಿ ಕ್ಷೇತ್ರದಲ್ಲಿ ಆಗಬೇಕು ಅಂತ ಇತ್ತು. ಗಂಗೆಯ ಮಡಿಲಲ್ಲಿ ಎಲ್ಲ ಭಕ್ತರು ಬರೆದ ಆ ಶ್ರೀರಾಘವೇಂದ್ರ ಎಂಬ ನಾಮಲೇಖನವನ್ನು ಸಮರ್ಪಿಸಿದಾಗ ಅದರ ಸೌಭಾಗ್ಯ ಎಂಥದ್ದು. ಗಂಗಾ ಗಂಗೇತಿ ಯೋ ಬ್ರೂಯಾತ್ ಯೋಜನಾನಾಂ ಶತಾನ್ಯಪಿ ಮುಚ್ಯತೆ ಸರ್ವಪಾಪೇಭ್ಯೋ ವಿಷ್ಣುಲೋಕಂ ಸಗಚ್ಚತಿ ಅಂತ. ಗಂಗಾ ಗಂಗೇತಿ, ಗಂಗಾ ಗಂಗಾ ಅಂತ ಎರಡೇ ಅಕ್ಷರವನ್ನು ಹೇಳಿದ್ರೆ ಅದಕ್ಕೆ ಫಲ ಏನು? ನೂರು ಕೋಟಿ ಯೋಜನ ದೂರದಲ್ಲಿರ್ಬೋದು ಗಂಗೆಗಿಂತ, ಆದರೆ ಅವನು ಎಲ್ಲ ಪಾಪಗಳು ಪರಿಹಾರ ಆಗುತ್ತೆ, ವಿಷ್ಣು ಲೋಕವೇ ಅವನಿಗೆ ಸಿಗುತ್ತೆ ಅಂತ ಹೇಳುತ್ತೆ.
ಹೀಗಿರುವಾಗ ನಾವು ಗಂಗೆಯ ಮಡಿಲಲ್ಲೇ ನಾವು ಬರೆದ ಪುಸ್ತಕಗಳನ್ನು ಸಮರ್ಪಣೆ ಮಾಡೋದು ಅಂದರೆ ಅದು ತಮಾಷೆ ವಿಷಯ ಅಲ್ಲ ಅದು. ಅಥವಾ ಏನೋ ಒಂದು ಯಾವುದೋ ಒಂದು ಕಮರ್ಷಿಯಲ್ ಆಗೋ ಅಥವಾ ಏನೋ ಒಂದು ಇದು ಒಂದು ವಿಚಾರ ಉಳಿದ ವಿಚಾರದಂತೆ ಅಂತ ನೆಗ್ಲೆಕ್ಟ್ ಮಾಡೋ ವಿಚಾರ ಅಲ್ಲ, ತುಂಬ ಗಂಭೀರವಾದ ವಿಚಾರ ಇದು. ಅದಕ್ಕೆ ಇವತ್ತಿಂದ ಎಲ್ಲವೂ ಕೂಡ ಚೇಂಜು. ಶ್ರೀ ರಾಘವೇಂದ್ರ ರಾಯರ ನಾಮಲೇಖನ ಮಾಡಲಿಕ್ಕೆ ಅತ್ಯಂತ ಉತ್ಸಾಹ ಹೆಚ್ಚಾಗಬೇಕು ಎಲ್ಲರಲ್ಲೂ ಕೂಡ. ಯಾಕೆ ಅಂದರೆ ಗಂಗಾದೇವಿ ಅಂತಂದರೆ ಬೇರೆ ಏನೂ ಅಲ್ಲ, ಅದು ವಿಷ್ಣು ಪಾದೋದಕ. ಅದು ಚತುರ್ಮುಖ ಬ್ರಹ್ಮದೇವರು ಕಮಂಡಲುವಿನಲ್ಲಿ ತುಂಬಿಕೊಂಡು ಇಟ್ಟುಕೊಂಡಿರುವ ನೀರು ಆ ಗಂಗೆ, ಬೇರೆ ಏನೂ ಅಲ್ಲ. ಸ ನಿತ್ಯವೂ ಕೂಡ ಬ್ರಾಹ್ಮಿ ಮುಹೂರ್ತದಲ್ಲಿ ದೇವತೆಗಳು ದೇವಲೋಕದಲ್ಲಿ ಸ್ನಾನ ಮಾಡುವ ನದಿ ಗಂಗಾ ನದಿ. ಅದೇ ಗಂಗಾ ನದಿ ನಮ್ಮ ಭೂಲೋಕಕ್ಕೆ ಆಗಮಿಸಿದೆ. ಆ ಗಂಗಾ ನದಿಯಲ್ಲಿ ಸ್ನಾನ ಮಾಡುವ ಸೌಭಾಗ್ಯ ಅದು ಎಷ್ಟು ಅದ್ಭುತ. ಅದರಲ್ಲೂ ಕೂಡ ನಾವು ಬರೆದಿರುವಂತಹ ಆ ಶ್ರೀರಾಘವೇಂದ್ರ ನಾಮಲೇಖನದ ಮಹಾಮಹಿಮೋಪೇತವಾದ ಗ್ರಂಥವನ್ನು ನಾವು ಗಂಗಾ ತೀರದಲ್ಲಿ ಪ್ರತಿಷ್ಠೆ ಮಾಡೋದು ಅಂತಂದರೆ ಅದು ಸಾಮಾನ್ಯ ವಿಷಯ ಅಲ್ಲ, ಅದು ತುಂಬ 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 ದೊಡ್ಡ ವಿಷಯ ಅದು. ಹಾಗೆ ಎಲ್ಲ ಭಕ್ತರು ಬರೆದ ಬರಿತಾ ಇರುವಂತಹ ಈ ನಾಮಲೇಖನ ಪುಸ್ತಕಗಳನ್ನು ಗಂಗೆಯ ತಟದಲ್ಲಿ, ಬೇರೆ ಏನೋ ದೂರದಲ್ಲಿ ಅಲ್ಲ. ನೀವು ಕಾಶಿಗೆ ಹೋದರೆ ಗೊತ್ತಾಗುತ್ತೆ, ಗಂಗಾ ತಟದಲ್ಲಿ ಜಾಗ ಸಿಗಲಿಕ್ಕೆ ಸಾಧ್ಯವೇ ಇಲ್ಲ. ಎಷ್ಟು ಕೋಟಿ ಕೊಟ್ಟರೂ ಸಿಗಲ್ಲ. ಎಷ್ಟು ಇದು ಸ್ಕ್ವೈರ್ ಫೀಟ್ಗೆ ಬೆಂಗಳೂರಲ್ಲಿ ಈಗ ಇಪ್ಪತ್ತೈದು ಸಾವಿರ ಮೂವತ್ತು ಸಾವಿರ ರೂಪಾಯಿ ಇದೆ ಅಲ್ವಾ. ಐವತ್ತು ಸಾವಿರ ರೂಪಾಯಿ ಒಂದು ಲಕ್ಷ ರೂಪಾಯಿ ಸ್ಕ್ವೇರ್ ಫೀಟಿಗೆ ಕೊಡ್ತೀವಿ ಅಂದರೂ ಕಾಶಿಯಲ್ಲಿ ಸಿಗಲ್ಲ, ಗಂಗಾ ತೀರದಲ್ಲಿ ಸಿಗಲ್ಲ. ಅದು ನಮಗೆ ಸಿಗ್ತಲ್ಲ ಅಂತ ಅನಿಸುತ್ತೆ, ಆದರೆ ನಾವು ಸ್ವಲ್ಪ ಮುಂದೆ ತೊಗೊಂಡಿದ್ದೀವಿ. ಅಂದರೆ ಗಂಗಾ ತೀರವೇ ಆದರೂ ಕೂಡ ಎಲ್ಲಿ ಜಾಗ ಸಿಗುತ್ತೋ ಅಲ್ಲಿ ಸಾಮನೆ ಘಾಟಿನಲ್ಲಿ ನಾವು ತೆಗೆದುಕೊಂಡಿದ್ದೀವಿ ಜಾಗ. ಈಗ ತಾನೇ ರಿಜಿಸ್ಟ್ರೇಷನ್ ಮುಗಿಸಿ ಬಂದು ಮಂತ್ರಾಲಯಕ್ಕೆ ಹೋಗಿ ಮಂತ್ರಾಲಯದಲ್ಲಿ ಗುರುರಾಯರಿಗೆಲ್ಲ ಸಮರ್ಪಣೆ ಮಾಡಿ ಇವತ್ತು ಈ ವಿಡಿಯೋ ಪ್ರಾರಂಭ ಮಾಡುವಂತಹ ಸೌಭಾಗ್ಯ ಬಂದಿದೆ. ಆ ಶ್ರೀ ರಾಘವೇಂದ್ರ ಮಂತ್ರ ಮಂದಿರದ ಈ ಒಂದು ವಿಚಾರ, ಈ ಕಾರ್ಯ ನಾವು ಸಂಕಲ್ಪ ಮಾಡಿದ್ದ ಅಲ್ಲವೇ ಅಲ್ಲ. ಈಗಾಗಲೇ ಐವತ್ತು ಲಕ್ಷಕ್ಕೂ ಹೆಚ್ಚಿನ ಹಣವನ್ನು ಕಾಶಿ ಕ್ಷೇತ್ರದಲ್ಲಿ ವಿನಿಯೋಗ ಮಾಡಿ ರಿಜಿಸ್ಟ್ರೇಷನ್ ಶ್ರೀ ರಾಘವೇಂದ್ರ ಮಂತ್ರ ಮಂದಿರದ ಹೆಸರಿನಲ್ಲೇ ರಿಜಿಸ್ಟ್ರೇಷನ್ ಆಗಿದೆ. ಮುಂದೆಯೂ ಇನ್ನೂ ಐವತ್ತು ಲಕ್ಷ ವೆಚ್ಚದಲ್ಲಿ ಅದರ ನಿರ್ಮಾಣ ಕೂಡ ಆಗಬೇಕು ಆಗಬೇಕು. ಆದರೆ ಯಾವ ಆತಂಕ ಇಲ್ಲ ಮನಸ್ಸಿನಲ್ಲಿ. ಯಾಕೆಂದರೆ ಇಲ್ಲಿಯ ತನಕ ಆತಂಕ ಪಟ್ಟಿದ್ದಕ್ಕೆ ಬೆಲೆ ಬಂದಿಲ್ಲ, ಅದು ಬರೀ ಆತಂಕದಲ್ಲೇ ಉಳಿತು. ಮುಂದಿನ ದಿವಸ ಆತಂಕ ಪಡೋದ್ರಲ್ಲಿ ನಮ್ಮದೇನಿದೆ, ನಂದೇ ಏನದೋ ಸ್ವಾಮಿ ನಿಂದೇ ಇದೆ ಎಲ್ಲವೋ ಅಂತ ಹೇಳಿದಂತೆ ನಮ್ಮದೇನೂ ಇಲ್ಲ ಇಲ್ಲಿ. ನಾವು ಅಂದುಕೊಂಡಂತೆ ನಡೆಯಲ್ಲ. ನಾವು ಶತಪ್ರಯತ್ನಪಟ್ಟು ಜಾಗ ಖರೀದಿ ಮಾಡಿದ್ರೆ ಅಲ್ಲಿ ಮಂತ್ರಮಂದಿರ ನಿರ್ಮಾಣ ಆಗಲ್ಲ. ಆದ್ದರಿಂದ ನಾವು ಕೈಚಲ್ಲಿ ಕುಳಿತಾಗ ಗುರುರಾಯರೇ ಈ ಒಂದು ವಿಚಾರವನ್ನು ತಿಳಿಸಿ ಈ ಕಾರ್ಯವನ್ನು ಅತಿ ವೇಗದಲ್ಲಿ, ಸಂಕಲ್ಪ ಮಾಡಿ ಹದಿನೈದು ದಿವಸದಲ್ಲಿ ಎಲ್ಲ ಕೆಲಸ ಮುಗಿದೋಗಿದೆ, ಎಲ್ಲ ಕೆಲಸ ಆಗೋಗಿದೆ, ಮತ್ತೆಲ್ಲವೂ ನಿರಾತಂಕವಾಗಿ ಆಗಿದೆ. ಯಾಕೆಂದರೆ ಟ್ರಸ್ಟ್ ಹೆಸರಿನಲ್ಲಿ ರಿಜಿಸ್ಟ್ರೇಷನ್ ಅಂದರೆ ಅದು ಸ್ವಲ್ಪ ಟಫ್ ಇರುತ್ತೆ, ವ್ಯಕ್ತಿಗಳ ಹೆಸರಿನಲ್ಲಿ ಆದಷ್ಟು ಸುಲಭ ಇರಲ್ಲ, ಸ್ವಲ್ಪ ಕಷ್ಟ ಇರುತ್ತೆ. ಅದೆಲ್ಲವೂ ಕೂಡ ನಿರಾತಂಕವಾಗಿ ಆಗಿ ಅದಕ್ಕೋಸ್ಕರ ಈ ಬಾರಿ ಆರಾಧನೆಗೆ ಮತ್ತು ಡೊನೇಷನ್ ಬಂದಿಲ್ಲ. ಕಳೆದ ಆರಾಧನೆಗೆ ಡೊನೇಷನ್ ಬಂದಿದೆ. ಈ ಬಾರಿ ಆರಾಧನೆಗೆ ಸುಮಾರು ಒಂದು ಮೂರು ಅಥವಾ ನಾಲ್ಕೈದು ಜನ ಮಾತ್ರ ಡೊನೇಟ್ ಮಾ ಡೊನೇಟ್ ಮಾಡಿರ್ಬೋದು ಅಷ್ಟೇ, ಮತ್ತು ಯಾರೂ ಡೊನೇಟ್ ಮಾಡಲಿಲ್ಲ. ಕಳೆದ ವರ್ಷ ಆರಾಧನೆಗೆ ಏನು ಡೊನೇಷನ್ ಕೊಟ್ಟಿದ್ದರು ಆ ಅಮೌಂಟನ್ನು ಏನು ಭೂಮಿಗೆ ಹಾಕಿದ್ವು ಆ ಭೂಮಿಯ ದುಡ್ಡನ್ನು ತೆಗೆದು ಈಗ ಕಾಶಿ ಕ್ಷೇತ್ರದಲ್ಲಿ ವಿನಿಯೋಗ ಮಾಡಿ ಮಂತ್ರ ಮಂದಿರಕ್ಕೋಸ್ಕರ ಜಾಗವನ್ನು ಖರೀದಿ ಮಾಡಿದ್ದಾಗಿದೆ. ಇನ್ನು ಮುಂದೆ ಯಾರು ರಾಯರ ನಾಮಲೇಖನ ಮಾಡ್ತಾರೆ ಹೆಚ್ಚಿನ ಉತ್ಸಾಹದಲ್ಲಿ, ಯಾಕೆ ಅಂದರೆ ಆ ಬರೆಯುವ ಪುಸ್ತಕ ಗಂಗಾ ತೀರದಲ್ಲಿ ಪ್ರತಿಷ್ಠೆ ಆಗುತ್ತೆ ಅಂತ ಒಂದು, ಅಥವಾ ನೀವು ಮನೆಯಲ್ಲೇ ಇಟ್ಟುಕೊಂಡು ಪೂಜೆ ಮಾಡಿದ್ರೂ ಕೂಡ ಅದಕ್ಕಿದಕ್ಕೆ ಅದು ಕೇಂದ್ರ ಸ್ಥಾನ, ಅದರ ಜೊತೆ ನೇರ ಸಂಪರ್ಕ ಇರುತ್ತೆ, ಆ ಸಾನ್ನಿಧ್ಯ ಇಲ್ಲೇ ಬರುತ್ತೆ ಅಂತ ಅನುಸಂಧಾನ ತುಂಬ. ಯಾಕೆಂದರೆ ಕೇಂದ್ರ ಸ್ಥಾನ ಅಲ್ಲಿ ತಾನೇ ಇರೋದು. ಇನ್ನು ಮುಂದೆ ಯಾರಿಗಾದರೂ ಪ್ರಶಸ್ತಿ ಪತ್ರ ಬರೋದಿದ್ರೂ ಕೂಡ, ಅಂದರೆ ಯಾರು ಒಂದು ಲಕ್ಷ ಬಾರಿ ಬರೀತಾರೆ ಅವರಿಗೆ ನಾವೇನು ಪ್ರಶಸ್ತಿ ಪತ್ರ ಕಳಿಸ್ತಾ ಇದ್ದೀವಿ, ಅದು ಇನ್ನು ಮುಂದೆ ಕಾಶಿ ಕ್ಷೇತ್ರದಿಂದ ಬರಬೇಕು, ಆ ಥರ ವ್ಯವಸ್ಥೆ. ಅಂದರೆ ಆ ಕಾಶಿಯ ಫ್ರಮ್ ಕಾಶಿ ಕ್ಷೇತ್ರ ಹಾಗೆ ಅದು ನಾವು ಕಳಿಸೋದು ಬೆಂಗಳೂರಿಂದ ಆಗ್ಬೋದು, ಬಟ್ ಅಲ್ಲಿಂದ ಪ್ರಸಾದ ಬರಬೇಕು, ಅದು ನಿರ್ಮಾಣ ಎಲ್ಲ ಆದಮೇಲೆ ಅಲ್ಲಿಂದನೇ ಬರುತ್ತೆ ಹಾಗೆ. ಆಮೇಲೆ ನೆಕ್ಸ್ಟು ರಾಯರ ನಾಮಲೇಖನ ಬರೆದಿದ್ದೆಲ್ಲ ಕಾಶಿಗೆ ಪೋಸ್ಟ್ ಆಗಬೇಕು, ಆ ಥರ ಎಲ್ಲ ಅದು ತುಂಬ ಒಂದು ಒಳ್ಳೆಯ ವಿಚಾರಗಳು ತುಂಬ ಇದೆ. ಅದಕ್ಕೆ ಹೇಳಿದ್ದು ಇನ್ನೆಲ್ ಇನ್ಮೇಲೆ ಮುಂದೆ ಎಲ್ಲವೂ ಕೂಡ ಚೇಂಜು, ಎಲ್ಲವೂ ವ್ಯತ್ಯಾಸ. ಇದೊಂದು ಪ್ರಮೋಷನ್ ನಮ್ಮ ರಾಯರ ನಾಮಲೇಖನ ವಿಚಾರದಲ್ಲಿ. ಆದ್ದರಿಂದ ಈ ಒಂದು ವಿಷಯವನ್ನು ನಿಮ್ಮ ಮುಂದೆ ಹಂಚಿಕೊಳ್ಳಿಕ್ಕೆ ಬಹಳ ಸಂತೋಷ ಉಂಟಾಗುತ್ತೆ. ಯಾಕೆ ಅಂದರೆ ನಾವು ಹರಿವಾಯು ಗುರುಗಳನ್ನು ಪ್ರಾಮಾಣಿಕವಾಗಿ ನಂಬಿದ್ರೆ ಅವರು ನಾವು ಅಂದುಕೊಂಡಿದ್ದಕ್ಕಿಂತ ನೂರು ಪಟ್ಟು ಹೆಚ್ಚು ವರವನ್ನು ಅವರು ಕೊಡ್ತಾರೆ ಅನ್ನೋದಕ್ಕೆ ಇದೇ ಸಾಕ್ಷಿಯಾಗಿದೆ. ನಲವತ್ತೆಂಟು ದಿವಸಗಳ ಹಿಂದೆ ಕನಕಾಭಿಷೇಕ ಸೇವೆ ಮಾಡಿದ ಕೊನೆಯ ಘಟ್ಟದಲ್ಲಿ ಈ ಒಂದು ಫಲಿತಾಂಶವೂ ಕೂಡ ನಮ್ಮ ಪಾಲಿಗೆ ದೇವರು ಅನುಗ್ರಹವನ್ನು ಮಾಡಿದ್ದಾನೆ, ಗುರುರಾಯರು ಅನುಗ್ರಹವನ್ನು ಉಂಟು ಮಾಡಿದ್ದಾರೆ. ಪುನಃ ನಲವತ್ತೆಂಟು ದಿವಸಗಳ ಕನಕಾಭಿಷೇಕ ನವರಾತ್ರಿಯಲ್ಲೇ ಪ್ರಾರಂಭ ಆಗುತ್ತೆ. ಅದರ ಬಗ್ಗೆ ನಾನು ಮಾಹಿತಿಯನ್ನು ಮುಂದಿನ ವಿಡಿಯೋದಲ್ಲಿ ತಿಳಿಸ್ತೀನಿ. ಇದೆಲ್ಲವೂ ಕೂಡ ರಾಯರ ಅನುಗ್ರಹದಿಂದಲೇ ನಡೀತಾ ಇದೆ. ಕಾಶಿ ಕ್ಷೇತ್ರದಲ್ಲಿ ರಾಯರ ನಾಮಲೇಖನ ಪುಸ್ತಕಗಳನ್ನು ಪ್ರತಿಷ್ಠಾಪನೆ ಮಾಡುವುದಕ್ಕೋಸ್ಕರ ಇನ್ನು ಮುಂದೆ ರಾಯರ ನಾಮಲೇಖನ ಯಜ್ಞ ಪ್ರಾರಂಭ ಆಗುತ್ತೆ. ಇದೊಂದು ಅದ್ಭುತವಾದ ಒಂದು ಸನ್ನಿವೇಶ, ಒಂದು ಮಹತ್ ಕಾರ್ಯ. ಇದು ಯಾರೋ ಒಬ್ಬ ಪಾಮರನಿಂದ ಆಗ್ತಾ ಇದೆ ಅಂತಲ್ಲ, ಸ್ವತಃ ಗುರುರಾಯರಿಂದಲೇ ನಡೀತಾ ಇರುವಂತಹ ಒಂದು ವಿಚಾರ ಇದು. ಅದರಿಂದ ನೀವೆಲ್ಲರೂ ಕೂಡ ಇದರಲ್ಲಿ ಪಾಲ್ಗೊಳ್ಳಿ. ಇವತ್ತಿನ ಅನೇಕರು ಅನುಭವಗಳನ್ನು ಈ ವೇದಿಕೆಯಲ್ಲಿ ಹೇಳ್ತಾಲೇ ಬರ್ತಿದ್ದಾರೆ. ದಿನಕ್ಕೆ ಒಬ್ಬೊಬ್ಬರು ನಾ ನಾಮಲೇಖನ ಅಂದರೆ ಅಷ್ಟು ಜನ ಹೇಳಿದ್ದಾರೆ. ನಮಗೆ ಇನ್ನೂ ಕೂಡ ಅದೆಲ್ಲವನ್ನು ಕೂಡ ಅಪ್ಲೋಡ್ ಮಾಡಲಿಕ್ಕೆ ಆಗ್ತಾ ಇಲ್ಲ.
ಬಹಳಷ್ಟು ಮಂದಿ ತಮ್ಮ ಅನುಭವಗಳನ್ನು ಹೇಳ್ತಿದ್ದಾರೆ, ಸಂತೋಷವನ್ನು ಹಂಚಿಕೊಳ್ತಾರೆ. ಮತ್ತು ನೈಂಟಿ ಪರ್ಸೆಂಟ್ ತಮ್ಮ ಅನುಭವಗಳನ್ನು ಹೇಳಲ್ಲ ಇಲ್ಲಿ. ಅವರು ಮುಖ ತೋರಿಸ್ತಾರೆ, ನಾವು ಮಾಡಿದೀವಿ ನೀವು ಮಾಡಿ ಅಂತ ಅಷ್ಟೇ ಹೇಳ್ತಾರೆ. ಆ್ಯಕ್ಚುಲಿ ವಿಚಾರ ಬೇರೆಯೇ ಇರುತ್ತೆ. ಅವ್ರಿಗೆ ಅನುಭವಗಳು ವಿಚಿತ್ರವಾಗಿ ಆಗಿರುತ್ತೆ, ಅದನ್ನು ಹೇಳಲಿಕ್ಕೆ ಅವರು ಇಷ್ಟಪಡಲ್ಲ ವೀಡಿಯೋದಲ್ಲಿ. ನಾವು ಕೂಡ ಬಲವಂತ ಮಾಡಲ್ಲ. ಆದರೆ ರಾಯರ ನಾಮಲೇಖನ ಮಾಡೋದ್ರಿಂದ ಪ್ರತಿಯೊಬ್ಬರಿಗೂ ಕೂಡ ಒಳ್ಳೆಯದಾಗಿದೆ. ಅವ್ರು ಅಂದುಕೊಂಡದ್ದ ರೀತಿಯಲ್ಲಿ ಆಗಿದೆಯೋ ಎಲ್ಲೋ ಗೊತ್ತಿಲ್ಲ, ಆದರೆ ಒಳ್ಳೆಯದಾಗಿದೆ. ಆದ್ದರಿಂದ ಇಂತಹ ಶ್ರೇಷ್ಠವಾದ ರಾಯರ ನಾಮಲೇಖನದಲ್ಲಿ ಇವತ್ತಿನ ದಿವಸ ಕುಂದಾಪುರ ತಾಲೂಕಿನಲ್ಲಿ ವಾಸ ಮಾಡ್ತಾ ಇರುವಂತಹ ಶ್ರೀ ಮಂಜುನಾಥ ದೇವಾಡಿಗ ಇವರು ಮಾತನಾಡ್ತಾರೆ. ಇವರು ತುಂಬ ಆಸಕ್ತಿ, ರಾಯರ ಮೇಲೆ ಬಹಳ ಶ್ರದ್ಧೆ. ಯುವಕರು ಇಂಥವರು ನಮ್ಗೆ ಸಿಗೋದು ಭಾರಿ ಅಪರೂಪ. ಎಲ್ಲ ವಯಸ್ಸಾದವರು ಸಿಗ್ತಾರೆ, ಇಂಥ ಯುವಕರು ಹೀಗೆ ಸಿಗೋದು ಭಾರಿ ಕಷ್ಟ, ಭಾರಿ ಅಪರೂಪ. ಆ ಯೌವನಾವಸ್ಥೆಯಲ್ಲಿ ಹರಿವಾಯು ಗುರುಗಳ ದೀಕ್ಷೆ ಬರೋದು ಅದು ಕೇವಲ ದೇವರ ಅನುಗ್ರಹದಿಂದ ಅಷ್ಟೇ ಬರುತ್ತೆ. ಈ ದೇವಾಡಿಗ ಇವರು ಇವತ್ತಿನ ದಿವಸ ನಮ್ಮ ಮುಂದೆ ಮಾತನಾಡ್ತಾರೆ. ರಾಯರ ನಾಮಲೇಖನವನ್ನು ಬರೆದು ಸಂತೋಷವನ್ನು ಹೊಂದಿದ್ದಾರೆ. ಅವರ ಮಾತನ್ನು ಈಗ ಕೇಳೋಣ ಬನ್ನಿ.
ಓಂ ಶ್ರೀ ರಾಘವೇಂದ್ರಾಯ ನಮಃ. ರಾಯರಿದ್ದಾರೆ, ರಾಯರಿದ್ದಾರೆ, ರಾಯರಿದ್ದಾರೆ. ಮೊದಲಿಗೆ ವಿದ್ವಾನ್ ವೆಂಕಟಾಚಲ ಗುರುಗಳಿಗೆ ವಂದಿಸುತ್ತೇನೆ. ಸುಮಾರು ವರ್ಷದಿಂದ ಆರೋಗ್ಯದ ಸಮಸ್ಯೆಯಿಂದ ಮಾನಸಿಕವಾಗಿ ನೊಂದಿರುವಾಗ ಯೂಟ್ಯೂಬಿನಲ್ಲಿ ನಾಮಲೇಖನದ ವಿಡಿಯೋವನ್ನು ನೋಡಿದೆ. ಅದರಲ್ಲಿ ವಾಟ್ಸಪ್ ನಂಬರ್ ಸಹಾಯದಿಂದ ಗುರುಗಳ ಹತ್ತಿರ ನಾಮಲೇಖನವನ್ನು ತರಿಸಿಕೊಂಡು ಗುರುಗಳು ತಿಳಿಸಿದ ಹಾಗೆ ನಾಮಲೇಖನವನ್ನು ಬರೆಯಲು ಪ್ರಾರಂಭ ಮಾಡಿದೆ. ಬರೆಯುತ್ತಾ ಬರೆಯುತ್ತಾ ಹೊಸ ಬದಲಾವಣೆಯನ್ನು ಕಂಡು ಹೊಸ ಜೀವನ ಪ್ರಾರಂಭವಾಯಿತೇನೋ ಅನ್ನುವಷ್ಟು ಖುಷಿ ಮನಸ್ಸಿನಲ್ಲಿ. ಹಾಗೆ ಅರವತ್ತು ಪುಸ್ತಕ ಬರೆಯುವುದರೊಳಗೆ ರಾಯರು ನಮ್ಮನ್ನು ಮಂತ್ರಾಲಯಕ್ಕೆ ಕರೆಸಿಕೊಂಡರು. ಕುಟುಂಬದವರೆಲ್ಲ ಸೇರಿ ಕುಟುಂಬದವರೆಲ್ಲ ಸೇರಿ ಮಂತ್ರಾಲಯಕ್ಕೆ ಹೋಗಿ ಹೋದೆವು. ಹಾಗೆ ಮಂಚಲಮ್ಮನ ಆಶೀರ್ವಾದ ಪಡೆದು ರಾಯರ ದರ್ಶನಕ್ಕೆ ಹೋದೆವು. ಆಗ ಪವಾಡ ರೂಪದಲ್ಲಿ ರಾಯರು ಹತ್ತು ನಿಮಿಷದಲ್ಲಿ ನಮಗೆ ದರ್ಶನ ಭಾಗ್ಯ ಕೊಟ್ಟರು. ಹಾಗೆ ದರ್ಶನ ಮುಗಿಸಿ ಹೊರಗೆ ಬಂದೆವು. ನಾಮಲೇಖನ ಬರೆಯುವಾಗ ರಾಯರು ನಮ್ಮ ಜೊತೆಯಲ್ಲೇ ಇರುತ್ತಾರೆ ಅನ್ನುವಷ್ಟು ಖುಷಿಯಾಯಿತು. ಹಾಗೂ ನಾಮಲೇಖನ ಪ್ರಾರಂಭಿಸುವಾಗ ಆರೋಗ್ಯದ ಬಗ್ಗೆ ಮತ್ತು ವ್ಯವಹಾರದ ಬಗ್ಗೆ ಕೇಳಿದ್ದೆ. ಅದನ್ನು ಅನುಗ್ರಹಿಸಿದ್ದಾರೆ. ನಾನು ಎಲ್ಲರಲ್ಲೂ ತಿಳಿಸುವುದೇನೆಂದರೆ, ಎಷ್ಟೇ ಕಷ್ಟ ಇದ್ದರೂ ನಾಮಲೇಖನ ಮಾಡುತ್ತೇನೆ ಎಂದು ರಾಯರ ಹತ್ರ ಸಂಕಲ್ಪ ಮಾಡಿ. ಆಗ ರಾಯರೇ ಅನುಗ್ರಹಿಸುತ್ತಾರೆ. ನಾನು ಇನ್ನೂ ಹೆಚ್ಚಿಗೆ ನಾಮಲೇಖನ ಬರೆಯಬೇಕೆಂಬ ಆಸೆ ಇದೆ. ಸರ್ವೇ ಜನ ಸುಖಿನೋ ಭವಂತು. ರಾಯರಿದ್ದಾರೆ, ರಾಯರಿದ್ದಾರೆ, ರಾಯರಿದ್ದಾರೆ.
ಇಲ್ಲಿಯ ತನಕ ತಾವು ಕೇಳಿದಂತೆ ಶ್ರೀ ಮಂಜುನಾಥ ದೇವಾಡಿಗ ಇವರು ಅತ್ಯಂತ ಶ್ರದ್ಧೆಯಿಂದ ರಾಯರ ನಾಮಲೇಖನವನ್ನು ಮಾಡಿದ್ದಾರೆ. ಇವರಿಗೆ ಹರಿವಾಯು ಗುರುಗಳು ಪೂರ್ಣವಾಗಿ ಅನುಗ್ರಹವನ್ನು ಉಂಟು ಮಾಡಲಿ, ಇವರ ಎಲ್ಲ ಇಷ್ಟಾರ್ಥಗಳು ನೆರವೇರಲಿ, ಗುರುರಾಯರ ಸಂಪೂರ್ಣ ಅನುಗ್ರಹ ಇವರ ಮೇಲೆ ಪ್ರಾಪ್ತವಾಗಲಿ. ಇವರಿಗೆ ಶ್ರೀ ರಾಘವೇಂದ್ರ ಮಂತ್ರ ಮಂದಿರದ ವತಿಯಿಂದ ನಾವು ಪ್ರಶಸ್ತಿಯನ್ನು ಪ್ರದಾನ ಮಾಡ್ತಾ ಇದ್ದೇವೆ. ಕಾಶಿ ಕ್ಷೇತ್ರದ ರಾಘವೇಂದ್ರ ಮಂತ್ರ ಮಂದಿರದಿಂದ ಪ್ರಶಸ್ತಿ ಪತ್ರವನ್ನು ಇವರೇ ಮೊಟ್ಟ ಮೊದಲು ಸ್ವೀಕಾರ ಮಾಡ್ತಿದ್ದಾರೆ. ಇನ್ನು ಮುಂದೆ ಪ್ರಶಸ್ತಿ ಪತ್ರದಲ್ಲಿ ಕೆಳಗಡೆ ಕಾಶಿ ಕ್ಷೇತ್ರ ಅಥವಾ ವಾರಣಾಸಿ ಕ್ಷೇತ್ರ ಅನ್ನುವಂತಹ ಉಲ್ಲೇಖ ಇರುತ್ತೆ. ಆದ್ದರಿಂದ ಅಂತಹ ಪ್ರಶಸ್ತಿ ಪತ್ರವನ್ನು ಇವತ್ತಿನ ದಿವಸ ಇವರಿಗೆ ನಾವು ಪ್ರದಾನ ಮಾಡ್ತಾ ಇದ್ದೇವೆ. ಇವರಿಗೆ ಸಂಪೂರ್ಣವಾಗಿ ಗುರುರಾಯರು ಅನುಗ್ರಹವನ್ನು ಉಂಟು ಮಾಡಲಿ. ನೀವು ಕೂಡ ರಾಯರ ನಾಮಲೇಖನವನ್ನು ಹೀಗೆ ಮಾಡಲಿಕ್ಕೆ ಪ್ರಾರಂಭ ಮಾಡಿ. ಎಲ್ಲ ರೀತಿಯಲ್ಲೂ ಕೂಡ ನಿಮಗೆ ಸಾಧನೆ ಆಗುತ್ತೆ. ನಿರಂತರ ಜೀವನ ಪೂರ್ತಿ ಗಂಗಾ ತೀರದಲ್ಲಿ ವಾಸ ಮಾಡಿದ ಪುಣ್ಯ ನಿಮಗೆ ಬರುತ್ತೆ. ಇದು ಸತ್ಯ. ಇದು ಕೇವಲ ಜಾಹೀರಾತು, ಅಡ್ವರ್ಟೈಸ್ಮೆಂಟು ಅಂತ ತಿಳ್ಕೊಳ್ಬೇಡಿ. ಇದು ನಿಜವಾದ ವಿಚಾರ. ಇದು ಅದು ಅಡ್ವರ್ಟೈಸ್ಮೆಂಟಿಗೆ ಉಪಯೋಗ ಆದರೆ ಅದು ನಮ್ಮ ಜವಾಬ್ದಾರಿ ಅಲ್ಲ, ಇದು ಸತ್ಯವಾದ ವಿಷಯ ಇದು. ಆದ್ದರಿಂದ ರಾಯರ ನಾಮಲೇಖನದಲ್ಲಿ ತೊಡಗಿಕೊಳ್ಳಿ. ನಮ್ಮನ್ನು ವಾಟ್ಸ್ಯಾಪ್ ಮೂಲಕ ಸಂಪರ್ಕ ಮಾಡಿ. ಯಸ್ ಸರ್ವಗುಣಸಂಪೂರ್ಣ ಸರ್ವದೋಷ ವಿವರ್ಜಿತಃ ಪ್ರೀಯತಾಂ ಪ್ರೀತೇ ಬಾಲಂ ವಿಷ್ಣುರ್ಮೇ ಪರಮಸುಹೃತು. ಶ್ರೀಕೃಷ್ಣಾರ್ಪಣಮಸ್ತು.
ಶ್ರೀ ರಾಘವೇಂದ್ರ ಶ್ರೀ ರಾಘವೇಂದ್ರ ಶ್ರೀ ರಾಘವೇಂದ್ರ ಶ್ರೀ ರಾಘವೇಂದ್ರ.